Hello friends, welcome back to my YouTube channel. ನಾನಿವತ್ತು ಹಾಸನಲ್ಲಿರೋ ನಮ್ಮ ಅಮ್ಮನ ಮನೆಗೆ ಬಂದಿದ್ದೀನಿ. ಆ್ಯಕ್ಚುಲಿ ನಾನು ಬೆಳಿಗ್ಗೆನೆ ಬಂದಿದ್ದೆ, ಈಗ ಆಲ್ರೆಡಿ ಸಂಜೆ ಆಗೋಗಿದೆ. ಆ್ಯಕ್ಚುಲಿ ನಾನು ಲಾಗ್ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಇವಾಗ ಒಂದು ಐದೂವರೆ ಇರ್ಬೋದು. ನನ್ನ ಸಂಜೆಯಿಂದ ನಾನು ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನು ಅಂತಂದರೆ, ತುಂಬ ದಿನ ಆದಮೇಲೆ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡಿದ್ವಿ ಅಲ್ವಾ. ಅಂದರೆ ಇಲ್ಲೇ ಸ್ವಲ್ಪ ಅಕ್ಕಪಕ್ಕ ಮನೆ, ಬಟ್ ನಾವು ಮಂಡ್ಯದಲ್ಲಿರೋದ್ರಿಂದ ಸಿಗ್ತಿದ್ದಿದ್ದೆಲ್ಲ ತುಂಬ ಕಮ್ಮಿ. ಅದಕ್ಕೆ ತುಂಬ ದಿನ ಆದಮೇಲೆ ಸೇರಿದ್ದೀವಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಚಿಕನಲ್ಲಿ ಸ್ಪೆಷಲ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ವಿ ಎಲ್ಲರೂ. ಅದಕ್ಕೆ ಇವಾಗೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಅದು ಏನೇನು ಮಾಡ್ತೀವಿ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ಇವರು ನಮ್ಮ ಅಣ್ಣ, ಇವರು ನಮ್ಮ ಅಣ್ಣನ ಮಿಸ್ಸಸ್ಸು. ನನಗಿಂತ ಚಿಕ್ಕೋಳು, ಆದರೂ ಅದಕ್ಕೆ ಅಂತ ಕರಿತಿದ್ದೀನಿ ನಾನು. ಇಲ್ಲ ಇಲ್ಲ, ವರ್ಷ ಅಂತಾನೆ ಕರಿತಾ ಇರೋದು. ಇವತ್ತು ನಮ್ಮ ಅಣ್ಣ ಅದಕ್ಕೆ ಸ್ಪೆಷಲ್ ಗ್ರಿಲ್ ಚಿಕನ್ ಮತ್ತೆ ಚಿಕನ್ ಚಾಪ್ಸು, ತಂದೂರಿ ಕಬಾಬ್ ಮತ್ತೆ
ತಂದೂರಿ ಕಬಾಬ್, ಆಮೇಲೆ ಇದು ಅಲ್ಲ ಫಾರಮ್ಗಳಿದು ನಾಟಿ ಸ್ಟೈಲಲ್ಲಿ ಅಡುಗೆ ಒಲೆ ಊಟ, ಚಾಪ್ಸು ವಿತ್ ಪರೋಟ ತಂದಿದ್ದೀವಿ, ರೆಡಿ ಪರೋಟ.
ಚಿಕನ್ ಸಾಂಬಾರು ಇವೆ
ಅದನ್ನು ಈಗ ಹಂಚ್ ಮೇಲೆ ಹಾಕ್ಕೊಡ್ತೀನಿ. ಅಂದರೆ ಸೌದೆ ಒಲೆ ಸ್ಪೆಷಲ್ಲು
ಸೌದೆ ಒಲೆ ಸ್ಪೆಷಲ್ ತಂದೂರಿ ಚಿಕನ್ ಮತ್ತೆ ಪರೋಟ ರೆಡಿ ಮಾಡ್ತಾ ಇದ್ದಾರೆ ನಮ್ಮ ಅಣ್ಣ ಅದಕ್ಕೆ ಇಬ್ರು ಸೇರ್ಕೊಂಡು.
ಪರೋಟ.
ನಾನು ಟೇಸ್ಟ್ ಮಾಡಕ್ಕೆ ರೆಡಿ ಇದ್ದೀನಿ ಈಗ. ಒಲೆ ಕಚ್ಚಬೇಕು ಅಂತಂದ್ಬಿಟ್ಟು ಇಬ್ಬರು ಸೇರಿಕೊಂಡು ಕಲ್ಲನ್ನೆಲ್ಲ ರೆಡಿ ಮಾಡ್ಕೊಳ್ತಿದ್ರು. ಸಿಕ್ಕಾಪಟ್ಟೆ ಗಾಳಿ ಕೂಡ ಇತ್ತು, ಒಲೆ ಕಚ್ಚುತ್ತೋ ಇಲ್ವೋ ಅನ್ನೋ ಡೌಟ್ ಕೂಡ ಇತ್ತು ನಮಗೆ. ಹಾಗೆ ಮಳೆ ಬರೋ ರೀತಿ ಕೂಡ ಆಗ್ಬಿಟ್ಟಿತ್ತು. ಸದ್ಯಕ್ಕೆ ನಾವು ಕೊನೆ ಎಲ್ಲ ಮುಗಿಸೋವರೆಗೂ ಮಳೆ ಏನು ಬರಲಿಲ್ಲ. ತುಂಬ ಕಷ್ಟಪಟ್ಟು ನಮ್ಮಣ್ಣ ಒಲೆ ಎಲ್ಲನೂ ಕಚ್ಚಿದ್ದಾನೆ. ಇವಾಗ ನಮ್ಮ ಮನೆ ಪಕ್ಕ ಈ ಥರ ಸ್ವಲ್ಪ ಖಾಲಿ ಸೈಟ್ನ ಬಿಟ್ಕೊಂಡಿದ್ವಿ, ಏನಾದರೂ ಫಂಕ್ಷನ್ ಏನಾದರೂ ಮಾಡೋಕ್ಕೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ಫೈನಲಿ ನಮ್ದು ಚಿಕ್ಕ ಪಾರ್ಟಿಗೆ ಇದು ಯೂಸ್ ಆಗ್ತಿದೆ. ಈ ಕಡೆ ನಮ್ಮಮ್ಮ ಫುಲ್ಲು ಚಿಕನ್ ಎಲ್ಲ ವಾಶ್ ಮಾಡ್ತಾ ಇದ್ರು. ನೀಟಾಗಿ ವಾಶ್ ಮಾಡಬೇಕು ಅಂತ ಹೇಳಿದೆ, ಅದಕ್ಕೆ ಫುಲ್ ನೀಟಾಗೆಲ್ಲ ವಾಶ್ ಮಾಡ್ತಾ ಇದ್ರು. ಫಸ್ಟ್ ಚಾಪ್ಸಿಗೆ ಮೊಟ್ಟೆ ಕೋಳಿ ನೀಟಾಗಿ ಬೇಯಿಸ್ಕೊಬಿಡೋಣ ಅಂತ ಅಂದ್ಬಿಟ್ಟು ಫಸ್ಟು ಚಾಪ್ಸಿ ಮಾಡೋಣ ಅಂತ ಅನ್ಕೊಂಡ್ವಿ. ಮೊಟ್ಟೆ ಕೋಳಿ ಎಲ್ಲ ಬೇಯಕ್ಕೆ ಹಾಕಕ್ಕೆ ಇಟ್ಕೊಬಿಟ್ವಿ. ಮಣ್ಣು ಎಲ್ಲ ಯಾಕೆ ಬೆಳೆದಿರೋದು ದಬ್ರಿಗೆ?
ಅಂದರೆ ಈಗ ಇದು ಶಾಮಿಯಾನ ಅಂಗಡಿಯಿಂದ ತಂದಿರೋದು, ನಮ್ಮದೇ ಅಂಗಡಿ ಇದೆ ಅದು ಹೊಸದು. ಈಗ ನಾವು ಒಂದೊಂದು ನಾಲ್ಕು ತಿಂಗಳಾಯ್ತು ಅಂಗಡಿ ಮಾಡಿ. ಏನಕ್ಕೆ ಅಂದರೆ ಸುತ್ತ ಬ್ಲ್ಯಾಕ್ ಆಗುತ್ತೆ, ಅದು ಮತ್ತೆ ಹೋಗಲ್ಲ. ಅದಕ್ಕೋಸ್ಕರ ಮಣ್ಣು ಹಾಕಿ ಬೇಯಿಸಿದರೆ ಅದು ತೊಳೆದ ಮೇಲೆ ಮಾಮೂಲಿ ಪಾತ್ರೆ ಏನಿದೆ ಅದೇ ಶೇಪಿಗೆ ಬರುತ್ತೆ.
ಹ್ಮ್ ಇವಾಗ ಕೇಳಿದ್ರಲ್ಲ, ಇವ್ರದೇ ಒಂದು ಶಾಮಿಯಾನ ಅಂಗಡಿ ಇದೆ. ಅಡ್ರೆಸ್ ಹೇಳ್ಬಿಡೋಣ ನೀನೇನೆ.
ಬೇಲೂರು ರೋಡ್, ವಿಜಯನಗರದಿಂದ ನೆಕ್ಸ್ಟ್ ಸ್ಟಾಪ್ ಸಿದ್ಧಾರ್ಥ ನಗರ, ಮಣಿಚನಹಳ್ಳಿ ಪಕ್ಕ.
ಹ್ಮ್ ಹಾಸನಲ್ಲಿ ಎಲ್ಲೇ ಇವೆಂಟ್ಸ್ ಇದ್ರೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ನಂಬರ್ ಬೇಕು ಅಂತಂದ್ರೆ ನಾನು ಇಲ್ಲಿ ಮೇಲ್ ಮೇಲ್ಗಡೆ ಹಾಕಿರ್ತೀನಿ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಇವರೇ ಬಂದು ನಿಮ್ಗೆ ಡೆಲಿವರ್ ಮಾಡ್ಕೊಡ್ತಾರೆ ಶಾಮಿಯಾನನ. ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಏನಾದ್ರು ಯಾವ್ದಾರು ಫಂಕ್ಷನ್ಸ್ ಇರಲಿ, ಇವೆಂಟ್ಸ್ ಇರಲಿ, ಕರೆಕ್ಟಾಗಿ ಆನ್ ಸ್ಪಾಟ್ ನಿಮಗೆ ಡೆಲಿವರ್ ಮಾಡ್ಕೊಡ್ತಾರೆ ಅಲ್ಲಿ ಬಂದು.
ರುಚಿ ಸವಿಯಲು
ಚಿಕನ್ ಬೇಯ್ತೈತೆ ಅಂತ ನಮ್ಮ ಅಣ್ಣ ಫುಲ್ಲು ರೊಚ್ಚಿಗೆದ್ದು ಬಿಟ್ಟವ್ರೆ. ನೋಡಿ ಫ್ರೆಂಡ್ಸ್, ನಂಗೆ ಆಗದಿರೋ ಕೆಲಸ ಕೊಟ್ಟವ್ರೆ, ಈರುಳ್ಳಿ ಹೆಚ್ಚೋದು. ನನಗೆ ಆಗದಿರೋ ಕೆಲಸ ಅಂದಿದೆ, ಆದರೆ ನಮ್ಮ ಅದಕ್ಕೆ ನನಗೆ ಇದನ್ನೇ ಇದೇ ಮಾಡಬೇಕು ಅಂತ ಕೊಟ್ಟವ್ರೆ ಇವರೇ. ನಮ್ಮ ಅದಕ್ಕೆ ಏನು ಮಾಡೋಕ್ಕಾಗತ್ತೆ, ಅದಕ್ಕೆ ಹೇಳೋದೆಲ್ಲ ಕೇಳಬೇಕು ಅಲ್ವಾ.
ನಮಸ್ಕಾರ.
ಒಂಚೂರು ಬನ್ನಿ ಅದಕ್ಕೆ ಅದಕ್ಕೆ ಹೇಳೋದೆಲ್ಲ ಕೇಳಬೇಕು ಅಲ್ವಾ. ನಮ್ಗೆ ಚಿಕ್ಕೋರು, ಆರ್ಯವ್ರು ಚಿಕ್ಕೋರು ಹೇಳೋ ಮತ್ತೆ ದೊಡ್ಡವ್ರು ಕೇಳೋ ಪರಿಸ್ಥಿತಿ ಇದೆ. ಅದಕ್ಕೆ ನಾದ್ನಿಯವರೇ
ಆತರ ಎಲ್ಲ ಕರಿಬೇಡಿ.
ಆ್ಯಕ್ಚುಲಿ ಅದಕ್ಕೆ ಅಂತ ಏನು ಅನ್ನಲ್ಲ, ವರ್ಷ ಅಂತಾನೆ ಅನ್ನೋದು. ತುಂಬ ಫ್ರೆಂಡ್ಲಿಯಾಗಿ ಇದ್ದೀವಿ ಇಬ್ರು. ಆದರೆ ಒಂಚೂರು ನಾನು ದೊಡ್ಡವಳಲ್ಲ, ಅದಕ್ಕೆ ಹೆಲ್ಪ್ ಮಾಡ್ಕೊಡ್ತಿದ್ದೀನಿ, ಚಿಕ್ಕ ಹುಡುಗಿ ಸುಮ್ಮನೆ ಇರಲಿ ಅಂತ. ನನಗೆ ಈರುಳ್ಳಿ ಹೆಚ್ಚ ಕೊಟ್ಟಿದ್ದು, ನನಗೆ ಕಣ್ಣೀರು ಬಂತು ಅಂತ ನಮ್ಮ ಅತ್ತಿಗೆ ಅವರು ಪ್ರೀತಿಯಿಂದ ನಾನೇ ಹೆಚ್ಚಿಕೊಡ್ತೀನಿ ಅಂತ ಇಸ್ಕೊಂಡವ್ರೆ.
ಹೆಚ್ಚಲ್ಲ ಅಂದ್ರೆ ನನಗೆ ಹೆಚ್ಚ ಕೊಟ್ಬಿಟ್ಟು ನನ್ನ ಕಣ್ಣಲ್ಲೆಲ್ಲ ನೀರು ಬರ್ಸ್ತಿದಾರೆ ನನ್ನ ನಾದ್ನಿಯವರು ನೋಡಿ.
ಕಂಪ್ಲೀಟ್ ನಾಟಿ ಸ್ಟೈಲ್ ಮಾಡ್ತಾ ಇರೋದ್ರಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದೇ ಸಾಕು, ಇನ್ಯಾವುದು ಬೇಡ. ಅದು ಮನೇಲಿ ರುಬ್ಕೊಂಡಿದ್ದಿಲ್ಲ, ಮನೆ ಪಕ್ಕ ಇದೆ ಅಂತ. ಇವಾಗ ಇದಕ್ಕೆ ಈರುಳ್ಳಿ, ಅರಿಶಿನ, ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು ಅಷ್ಟಾಕಿ ಬೇಯಿಸ್ಕೊತಾ ಇದ್ದೀವಿ. ನೆಕ್ಸ್ಟು ನಾಲ್ಕು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರುಬ್ಕೊಂಡಿರೋದು ನಾಲ್ಕು ಸ್ಪೂನ್ ಹಾಕ್ತೀನಿ. ಸಖತ್ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಫ್ಯಾಮಿಲಿ ಜೊತೆ.
ಈ ಥರ ಸಣ್ಣ ಪುಟ್ಟ ಟೈಮ್ ಸ್ಪೆಂಡ್ ಮಾಡಿದ್ರೆ ಎಷ್ಟು ಖುಷಿ ಸಿಗುತ್ತೆ ಅಲ್ವಾ? ನಾವಂತೂ ಚಿಕ್ಕ ವಯಸ್ಸಲ್ಲಿ ತುಂಬಾ ಎಂಜಾಯ್ ಮಾಡ್ತಾಯಿದ್ವಿ. ಬಟ್ ದೊಡ್ಡವರಾದಮೇಲೆ ತುಂಬ ರೆಸ್ಪಾನ್ಸಿಬಿಲಿಟೀಸಿಂದ ಈ ಥರ ಟೈಮೇ ಸಿಗ್ತಾ ಇರಲಿಲ್ಲ. ಈ ಥರ ಸಿಕ್ಕಿದ್ರೆ ಮಾತ್ರ ತುಂಬ ಯೂಸ್ ಮಾಡ್ಕೊಳ್ತೀವಿ. ಈ ಕಡೆ ಸೈಡ್ ನಮ್ಮ ಅಣ್ಣ ತಂದೂರಿ ಚಿಕನ್ಗೆ ಅಂತಂದ್ಬಿಟ್ಟು ಎಲ್ಲನೂ ಕಲಸಿಡ್ತಾ ಇದ್ದ. ನೀಟಾಗಿ ಮ್ಯಾರಿನೇಟ್ ಆಗಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಇನ್ನೊಂದು ಸೈಡು ಚಿಕನ್ ಬೇಯ್ತಾ ಇತ್ತು. ನಾವು ಮೊಟ್ಟೆ ಕೋಳಿ ತೊಗೊಂಡಿದ್ವಿ ಅಲ್ವಾ, ಸ್ವಲ್ಪ ಒಲೆಲಿ ಅದು ಬೇಯೋದು ಲೇಟ್ ಆಗಿಬಿಡುತ್ತೆ, ಅದಕ್ಕೆ ಅದು ನೀಟಾಗಿ ಬೇಯಲಿ ಅಂತಂದ್ಬಿಟ್ಟು ಅದನ್ನು ಬಿಟ್ಬಿಟ್ಟು ಇಲ್ಲಿ ಚಿಕನ್ಗೆ ಕಲ್ಸ್ಕೊತಾ ಇದ್ವಿ. ನಮ್ಮ ಅಣ್ಣ ಹೇಳ್ತಿದ್ದ, ನಾನು ನನ್ನ ಫ್ರೆಂಡ್ಸ್ ಜೊತೆಗೆ ಈ ಥರ ಎಲ್ಲ ಪಾರ್ಟಿ ಎಲ್ಲ ಮಾಡ್ತಾಯಿದ್ದಿದ್ದು ಇದೇ ಫಸ್ಟ್ ಟೈಮ್ ನನ್ನ ಮದುವೆ ಆದಮೇಲೆ ಫ್ಯಾಮಿಲಿ ಜೊತೆಗೆ ಈ ಥರ ಪಾರ್ಟಿ ಎಲ್ಲ ಮಾಡ್ತಾ ಇರೋದು. ಈ ಥರ ಜಾಲರಿ ಎಲ್ಲ ನಾವು ಫ್ರೆಂಡ್ಸ್ ಎಲ್ಲ ಮಾಡಿಟ್ಕೊಂಡಿದ್ವಿ, ಮುಂಚೆ ತುಂಬಾ ಮಾಡ್ತಾಯಿದ್ವಿ, ಬಟ್ ಇವಾಗೆಲ್ಲ ಕಮ್ಮಿ ಮಾಡಿಬಿಟ್ಟಿದ್ದೀವಿ ಅಂದ್ಬಿಟ್ಟು ಎಲ್ಲ ತೋರಿಸ್ಬಿಟ್ಟು ಹೇಳ್ತಾ ಇದ್ದ, ಇದರಲ್ಲಿ ಇವತ್ತು ಮಾಡೋಣ ಅಂತಂದ್ಬಿಟ್ಟು.
ಫ್ಯಾಮಿಲಿ ಆದ್ಮೇಲೆ ಎಲ್ಲ ಬಿಟ್ಟಿದ್ದೀವಿ.
ಫ್ಯಾಮಿಲಿ ಫ್ಯಾಮಿಲಿ ಇವ್ರು ಬಂದಮೇಲೆ ಇವರೆಲ್ಲವನ್ನೂ ಬಿಟ್ಬಿಟ್ಟು ಪಾಪ ಮನೇಲೇ ಇದ್ದಾರೆ.
ಎಲ್ಲ ಬಂದ್ ಮಾಡಿಸಿದಾರೆ, ಈಗ ಹೊರಗಡೆ ಹೋಗಂಗಿಲ್ಲ.
ಪಾಪ ನನ್ ಬಿಟ್ಟು ಹೋಗೋದೇ ಇಲ್ಲ. ನನ್ ಬಿಟ್ಟು ಎಲ್ಲೆಲ್ ಬೇಕು ಅಲ್ಲಲ್ಲೇ ಹೋಗಿರ್ತಾರೆ, ನಮ್ಗೆ ಹೇಳೋದೇ ಇಲ್ಲ.
ಈ ತಂದೂರಿ ಚಿಕನ್ ಮಾಡೋಕ್ಕೆ ಏನೇನು ಹಾಕಿದ್ದೀವಿ ಅಂತ ಹೇಳೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ. ಅದನ್ನು ಇನ್ನೊಂದು ಸಲ ಯಾವಾಗಲಾದರೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾವು ಮೊಟ್ಟೆ ಕೋಳಿಲಿ ಚಾಪ್ಸ್ ಮಾಡ್ತಿರೋದ್ರಿಂದ ಅದು ಬೇಯೋದೇ ಟೈಮ್ ಆಗಿಬಿಟ್ಟಿತ್ತು. ಕುಕ್ಕರಲ್ಲಾದರೆ ಬೇಗ ಬೇಯ್ಬಿಡುತ್ತೆ, ಬಟ್ ಈ ಥರ ಒಲೆಯಲ್ಲೆಲ್ಲ ಅಂತಂದರೆ ತುಂಬ ಕಷ್ಟ.
ಇದಕ್ಕೆ ನಾವೇ ಮನೇಲಿ ತಯಾರಿಸಿರೋಂಥ ಖಾರ ಪುಡಿ, ಸಾಂಬಾರು ಪುಡಿ ಮತ್ತು ಸ್ವಲ್ಪ ಚಕ್ಕೆನೂ ರುಬ್ಬಿ ಮಿಕ್ಸ್ ಮಾಡಿದ್ವಿ. ಈಗ ಹುಯ್ತಾ ಇದೀವಿ. ಇದಕ್ಕೆ ಸ್ವಲ್ಪ ನೀರು ಕುಡಿ ಒಯ್.
ಈ ಗ್ರೇವಿ ಮಾಡೋಕ್ಕೆ ನಾವು ಯಾವುದೇ ರೀತಿ ಮಸಾಲೆಗಳನ್ನ ಯೂಸ್ ಮಾಡಲಿಲ್ಲ, ಹಾಗೆ ರುಬ್ಕೊಳ್ಳೂ ಇಲ್ಲ ಕೂಡ. ಇದಕ್ಕೆ ಫಸ್ಟು ಈರುಳ್ಳಿ, ಮೆಣಸಿಕಾಯಿ, ಅರಿಶಿನ, ಉಪ್ಪು ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಬೇಯಿಸ್ಕೊಬಿಟ್ವಿ. ನಂತರ ಧನಿಯಾ ಪೌಡರ್, ಚಿಲ್ಲಿ ಪೌಡರ್ ಹಾಗೆ ಚಕ್ಕೆ ಪೌಡರ್ನ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಉಯ್ಕೊಳ್ತಿದ್ದೀವಿ ಅಷ್ಟೇನೆ. ಅದನ್ನು ನೀಟಾಗಿ ಕುದಿಸ್ಬಿಟ್ರೆ ಸಾಕು, ತುಂಬ ಟೇಸ್ಟಿಯಾಗಿರುವಂತಹ ಚಿಕನ್ ಚಾಪ್ಸ್ ರೆಡಿ ಆಗಿಬಿಟ್ಟಿರುತ್ತೆ. ಜಾಸ್ತಿ ಮಸಾಲೆ ಎಲ್ಲ ಹಾಕಿ chicken gravy ಮಾಡಿದ್ರೆ ಯಾರಿಗೆ ಇಷ್ಟ ಆಗಲ್ಲೋ ಅವ್ರು ಈ ಥರ ಸಿಂಪಲಾಗಿ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನಮ್ಮಮ್ಮ ಹಾಗೆ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಅದು ಹೊಗೆ ತುಂಬ ಜಾಸ್ತಿ ಬರ್ತಾಯಿತ್ತು, ಗಾಳಿ ಜಾಸ್ತಿ ಇದ್ದಿದ್ರಿಂದ ಹೊಗೆ ಅಂತೂ ಎಲ್ಲ ಕಡೆ ಬರ್ತಾಯಿದ್ರು. ಎಲ್ಲಿ ಹೊಗೆ ಬರಲ್ಲ ಅಲ್ಲೆಲ್ಲ ನಿಂತ್ಕೊಂಡು ನಮ್ಮಮ್ಮ ಅದನ್ನು ಫುಲ್ಲು ಮಿಕ್ಸ್ ಮಾಡ್ತಾಯಿದ್ರು. ಫೈನಲಿ ಎಲ್ಲಾನು ಹಾಕಿ ಅದನ್ನು ನಿಟ್ ಕ್ಲೋಸ್ ಮಾಡಿ ಬೇಯಕ್ಕೆ ಬಿಟ್ವಿ. ಮೊದಲೇ ಆಲ್ರೆಡಿ ಈರುಳ್ಳಿ ಖಾರದಲ್ಲಿ ಅರ್ಧ ಬೆಂದಿತ್ತು, ಇನ್ನು ಅರ್ಧ ಬೇಯಬೇಕಷ್ಟೇನೆ. ಈ ಗ್ರೇವಿ ಮಾಡೋಷ್ಟರಲ್ಲೇ ತುಂಬಾ ಟೈಮ್ ಆಗಿಬಿಟ್ಟಿತ್ತು.
ಫೈವ್ ತರ್ಟಿಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಕೆ ಇನ್ನೂ ಸಿಕ್ಸ್ ಫಾರ್ಟಿ ಫೈವ್ ಆಗಿಬಿಟ್ಟಿದೆ. ಇನ್ನೂ ಅದು ಆಗಿರಲಿಲ್ಲ. ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯಬೇಕು ಅಂತ ಅನಿಸ್ತು, ಅದಕ್ಕೆ ಚೆನ್ನಾಗಿ ಬೇಯಿಸ್ತಾ ಇದ್ವಿ. ಅದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ಬೇಯೋದು ಇನ್ನೂ ನಿಧಾನ ಅಲ್ವಾ, ಅದಕ್ಕೇನೆ. ಇನ್ನು ಈ ಕಡೆ ಸೈಡು ನಾವು ಮಾಡಿರೋದಂತಹ ತಂದೂರಿ ಚಿಕನ್ ಎಲ್ಲ ಮ್ಯಾರಿನೇಟ್ ಆಗಕ್ಕೆ ಇಟ್ಟಿದ್ವಿ. ಬೇಗ ಎಲ್ಲ ಕಡೆನೂ ಬೆಂಕಿ ಹೋಗ್ಲಿ ಅಂತ ಈ ಥರ ಇಡಿಕೆನ ಜೋಡಿಸಿ ಬೇಯಿಸ್ತಾ ಇದ್ವಿ, ಸುತ್ತ ಹೋಗುತ್ತೆ. ಇನ್ನೇನು ಕತ್ಲೆ ಆಗ್ಬಿಡುತ್ತಲ್ಲಪ್ಪ, ಇನ್ನು ಹೆಂಗೆ ವೀಡಿಯೋ ಕಂಟಿನ್ಯೂ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಇನ್ನೆಲ್ಲ ಸ್ವಲ್ಪ ಕತ್ಲೆಯಲ್ಲಿ ತೆಗ್ದಿರೋಂಥ ಕ್ಲಿಪ್ಸೇ ಇರೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬೇಯೋಷ್ಟರಲ್ಲೇ ತುಂಬ ಟೈಮ್ ಆಗ್ಬಿಟ್ಟಿತ್ತು. ಇನ್ನು ಗ್ರಿಲ್ ಚಿಕನ್ ಬೇರೆ ಮಾಡಬೇಕಾಗಿತ್ತು. ಗ್ರಿಲ್ ಚಿಕನ್ ಮಾಡೋಷ್ಟರಲ್ಲಿ ಆಲ್ರೆಡಿ ಕತ್ಲೆ ಆಗ್ಬಿಟ್ಟಿತ್ತು. ಇಲ್ಲಿ ಲೈಟ್ ಕೂಡ ನಾವು ಹಾಕ್ಲಿಕ್ಕೆ ಆಗಲಿಲ್ಲ, ಅದಕ್ಕೆ ಎಲ್ಲರೂ ಮೊಬೈಲ್ ಟಾರ್ಚ್ನ ಇಟ್ಕೊಂಡು ಅದನ್ನು ಬೇಯಿಸ್ತಾ ಇದ್ವಿ. ಕತ್ಲಲ್ಲಿ ವೀಡಿಯೋ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು. ಹೇಗಪ್ಪ ವೀಡಿಯೋ ಮಾಡೋದು ಅನ್ಕೋತಿದ್ದೆ. ಹೆಂಗೋ ಆಲ್ಟರ್ನೇಟ್ ಆಗಿ ಸ್ವಲ್ಪ ಮೊಬೈಲ್ ಟಾರ್ಚರ್ಸ್ನ ಹಾಕೊಂಡು ಸಣ್ಣ ಸಣ್ಣ ಕ್ಲಿಪ್ಸ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇವಾಗ ಆಲ್ರೆಡಿ ಅಲ್ಲಿ ಗ್ರೇವಿ ಬೇಯೋಷ್ಟರಲ್ಲೇ ತುಂಬ ಟೈಮ್ ಆಗಿಬಿಟ್ಟಿತ್ತು. ನಾವು ತಂದೂರಿ ಬೇಯಿಸೋಷ್ಟರಲ್ಲೇ ಏಯ್ಟ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಹೊಟ್ಟೆ ಕೂಡ ಹಸಿತಾ ಇತ್ತು. ಅದಕ್ಕೆ ನಮ್ಮ ಅಣ್ಣ ಸರಿ ಬೇಗ ಬೇಗ ಮಾಡ್ಕೊಡ್ತೀನಿ ಇರಿ, ಬೇಗ ಬೇಗ ಇದನ್ನು ತಿಂದ್ಬಿಟ್ಟು ಆಮೇಲೆ ಬೇಕಾದರೆ ಪರೋಟ ಮಾಡಿಕೊಂಡು ಆಮೇಲೆ ಊಟ ಮಾಡಿದ್ರಾಗುತ್ತೆ ಅಂತ ಹೇಳ್ತಿದ್ದ. ನಾವು ಈ ಥರ ಸೌದೆ ಒಲೆಯಲ್ಲಿ ಹಾಕೊಂಡು ಈ ಥರ ತಂದೂರಿ ಚಿಕನ್ ಮಾಡ್ಕೊಳ್ತೀವಿ ಅಂದರೆ ಸಖತ್ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನಾವು ಮನೇಲಿ ಗ್ಯಾಸ್ ಎಲ್ಲ ಯೂಸ್ ಮಾಡಿ ಮಾಡಿದ್ರು ಕೂಡ ಇಷ್ಟು ಟೇಸ್ಟ್ ಬರಲ್ಲ, ಹಾಗೆ ಓವನ್ ಯೂಸ್ ಮಾಡಿ ಮಾಡಿದ್ರು ಕೂಡ ಇಷ್ಟು ಟೇಸ್ಟ್ ಬರಲ್ಲ. ಆಯಿಲ್ ಫ್ರೈ ಎಲ್ಲ ಆಗ್ಬಿಟ್ಟಿರುತ್ತೆ, ತುಂಬ ಆಯಿಲ್ ಕಂಟೆಂಟ್ ಇರುತ್ತೆ. ಇದಕ್ಕೆ ನಾವು ಯಾವುದೇ ರೀತಿ ಆಯಿಲ್ ಎಲ್ಲ ಯೂಸ್ ಮಾಡಿರಲ್ಲ ಅಲ್ವಾ, ಹೆಲ್ತಿಗೂ ಕೂಡ ತುಂಬಾ ಒಳ್ಳೇದಿರುತ್ತೆ. ನಮ್ಮ ಅಣ್ಣ ಆ ಥರ ಒಂದೊಂದು ಚಿಕನ್ ಪೀಸಸ್ನು ಹಾಕ್ತಾಯಿದ್ರೆ ನನಗೆ ವೀಡಿಯೋ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಬಾಯಲ್ಲೆಲ್ಲ ನೀರು ಬರ್ತಾಯಿತ್ತು. ಎಷ್ಟೊತ್ತಿಗಪ್ಪ ಬೇಯುತ್ತೆ, ಎಷ್ಟೊತ್ತಿಗಪ್ಪ ತಿಂತೀವಿ ಅಂತ ಅನಿಸ್ತಾ ಇತ್ತು. ಈ ಥರ ಬೇಯಿಸೋದ್ರಿಂದ ಬೆನಿಫಿಟ್ಸ್ ಏನಂದರೆ, ಫಸ್ಟ್ ಒನ್ನು ನಾವು ಇದಕ್ಕೆ ಆಯಿಲ್ ಯೂಸ್ ಮಾಡಲ್ಲ. ಸೆಕೆಂಡ್ ಒನ್ನು ಆ ಚಿಕನಲ್ಲಿ ಇರುವಂಥ ಆಯಿಲ್ ಇರುತ್ತಲ್ಲ, ಅದು ಕೂಡ ಎಲ್ಲ ಕೆಳಗಡೆ ಸೋರ್ಬಿಟ್ಟಿರುತ್ತೆ. ಆಯಿಲ್ ಫ್ರೈಗಿಂತ ಈ ಥರ ಮಾಡ್ಕೊಂಡು ತಿಂದರೆ ಸಖತ್ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಥರ ಮನೇಲಿ ಅಣ್ಣ ತಮ್ಮದಿರು ಅಕ್ಕ ತಂಗಿರು ಎಲ್ಲರೂ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನಾವು ನಿಜವಾಗ್ಲೂ ತುಂಬ ಚಿಕ್ಕ ವಯಸ್ಸಲ್ಲಿ ಈ ಥರ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಅಂದರೆ ಅವಾಗ ನಾವು ಇನ್ನೂ ತುಂಬ ಚಿಕ್ಕವರಾಗಿದ್ವಿ. ದೀಪಾವಳಿ ಟೈಮಲ್ಲೇ ನಾವೆಲ್ಲರೂ ಒಟ್ಟಿಗೆ ಸೇರ್ಕೊಳ್ತಿದ್ದಿದ್ದು, ಅವಾಗ ಈ ಥರ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಕೊನೆಗೆ ದೊಡ್ಡವರಾದ್ಮೇಲೆ ಎಲ್ರಿಗೂ ಫ್ಯಾಮಿಲಿ ಆಯಿತು, ಫ್ಯಾಮಿಲಿ ಎಲ್ಲ ಗ್ರೋತ್ ಆಗಕ್ಕೆ ಸ್ಟಾರ್ಟ್ ಆಯಿತು. ತುಂಬಾನೇ ಕಮ್ಮಿ ಟೈಮ್ ಸಿಕ್ತಿತ್ತು ನಮಗೂ ಕೂಡ ಸ್ಪೆಂಡ್ ಮಾಡೋಕ್ಕೆ. ನಮ್ಮ ಅಣ್ಣನೂ ಕೂಡ ಎಷ್ಟೊಂದು ಬ್ಯುಸಿ ಇರ್ತಿದ್ದ. ಇವತ್ತೇ ಫಸ್ಟ್ ಟೈಮ್ ಇಲ್ಲಿವರೆಗೂ ನಮಗೆ ಫ್ರೀಯಾಗಿ ಸಿಕ್ಕಿರೋದು. ಅದಕ್ಕೆ ಇದು ಸಡನ್ ಪ್ಲ್ಯಾನ್ ಅಂತ ಮಾಡಿದ್ದು. ಯಾವತ್ತೂ ನಾವು ಪ್ಲ್ಯಾನಿಂಗ್ ಮಾಡಿ ಮಾಡೋದು ಸಕ್ಸಸ್ ಅಂತೂ ತುಂಬ ರೇರ್ ಆಗೋದು. ಒಂದು ಹಂಡ್ರೆಡಲ್ಲಿ ಒಂದು ಟೆನ್ ಪರ್ಸೆಂಟು ನಾವು ಮಾಡಿರೋ ಥರ ಪ್ಲ್ಯಾನಿಂಗ್ ಸಕ್ಸಸ್ ಆಗುತ್ತೆ. ಇಲ್ಲ ಅಂತಂದರೆ ಈ ಥರ ಸಡನ್ ಪ್ಲ್ಯಾನ್ಸೇ ಬೇಗ ಸಕ್ಸಸ್ ಆಗೋದು. ಅದಕ್ಕೆ ಈ ಥರ ಸಡನ್ ಪ್ಲ್ಯಾನ್ ಮಾಡಿಕೊಂಡು ಮಾಡಿ ಅಂತ ಹೇಳ್ತೀನಿ ನಾನು ಕೂಡ. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಎಂಜಾಯ್ ಮಾಡಿ. ಮಂತ್ಲಿ ಒಂದ್ಸಲನೋ ಅಥವಾ ಸಿಕ್ಸ್ ಮಂತ್ಸ್ ಒಂದ್ಸಲನೋ ಈ ಥರ ಫ್ಯಾಮಿಲಿ ಗೆಟ್ ಟುಗೆದರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವಿನ್ನೂ ತುಂಬ ಜನ ಮೊಮ್ಮಕ್ಕಳಿದ್ದೀವಿ, ಆದರೆ ಇವಾಗ ಟೈಮಲ್ಲಿ ಸಿಕ್ಕಿರೋದು ಅಂತಂದರೆ ನಾವು ಇಷ್ಟೇ ಜನ. ಅದಕ್ಕೆ ಸರಿ ನೆಕ್ಸ್ಟ್ ಇನ್ನೆಲ್ಲರೂ ಸೇರಿದಾಗ ಇನ್ನೊಂದ್ಸಲ ಮಾಡೋದ್ರಾಗುತ್ತೆ, ಇವಾಗ ನಾವು ಇಷ್ಟು ಜನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ವಿ.
ತುಂಬ ಕಷ್ಟ ಆಗ್ತೈತೆ ಮಾಡೋದು ಇದೆಲ್ಲ ಬೆಂಕಿ ಮುಂದೆ ಕೂತ್ಕೊಂಡು. ಆದರೂ ನಮ್ಮ ಫ್ಯಾಮಿಲಿಗೋಸ್ಕರ ಇವತ್ತೊಂದು ದಿವಸ ರಿಸ್ಕ್ ತಗೊಂಡು ಮಾಡ್ತಾಯಿದ್ದೀನಿ. ನೀವು ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ವರ್ಷಕ್ಕೆ ಒಂದು ದಿವಸನಾದರೂ ಟೈಮ್ ಸ್ಪೆಂಡ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆದರೂ ನ್ಯಾಚುರಲಾಗಿ ಅಡುಗೆ ಮಾಡಿ ಎಲ್ಲ ಸೇರಿಸ್ಕೊಂಡು.
ಹೊಡೀರಿ ಚಪ್ಪಳೆ ಎಲ್ಲರೂ.
ಸೂಪರ್ ಆಗೈತೆ. ಹ್ಮ್, ಸಖತ್ತಾಗೈತೆ.
ನಾನೇ ಮಾಡಿದ ಕೈ ರುಚಿ ತುಂಬ ಚೆನ್ನಾಗಿದೆ. ನಮ್ಮ ಫ್ಯಾಮಿಲಿಗೂ ಕೂಡ ಇಷ್ಟ ಆದರೆ ಸಾಕು.
ನಿಜವಾಗ್ಲೂ ಸಕ್ಕದಾಗೈತೆ, ಚೆನ್ನಾಗಿ ಬೆಂದೈತೆ, ಚೆನ್ನಾಗಿ ಮಾಡೋನೆ ನಮ್ಮಣ್ಣ. ಮಾತೇ ಬರ್ತಾ ಇಲ್ಲ, ಅಷ್ಟು ಚೆನ್ನಾಗೈತೆ.
ತಂದೂರಿ ಚಿಕನ್ನ ಬಿಸಿ ಬಿಸಿಯಾಗಿ ತಿಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅಲ್ಲೇ ಬೇಯಿಸ್ತಾ ಬೇಯಿಸ್ತಾ ಎಲ್ಲ ತಿನ್ಕೊಬಿಟ್ವಿ. ನೆಕ್ಸ್ಟ್ ಇಲ್ಲಿ ಗ್ರೇವಿ ಕೂಡ ರೆಡಿಯಾಗಿತ್ತಲ್ಲ, ಸರಿ ಬೇಗ ಪರೋಟ ಬೇಯಿಸ್ಕೊಳ್ಳೋಣ ಅಂತಂದ್ಬಿಟ್ಟು ಅದನ್ನು ಕೂಡ ಬೆಂಕಿಲೇ ಬೇಯಿಸ್ಕೊತಾ ಇದ್ವಿ. ಪರೋಟನ ಆಯಿಲೆಲ್ಲ ಹಾಕಿ ಬೇಯಿಸೋದ್ರಿಂದ ಒಂಥರ ತಿನ್ನೋಕ್ಕೆ ಇಷ್ಟ ಆಗಲ್ಲ, ಅದಕ್ಕೆ ಈ ಥರನೇ ಬೇಯಿಸ್ಕೊಡ್ತೀನಿ ಅಂತ ಬೇಯಿಸ್ಕೊಡ್ತಿದ್ದ. ಸಖತ್ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಚೆನ್ನಾಗಿ ಊಟ ಮಾಡಿದ್ವಿ ಎಲ್ಲರೂ, ಒಂದು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಈ ಥರ ಸಡನ್ ಪಾರ್ಟಿ ಪ್ಲ್ಯಾನ್ ಮಾಡಿದ್ಕೆ ಇನ್ನೂ ನಮ್ಮ ಅಕ್ಕ, ನನ್ನ ತಮ್ಮ ಎಲ್ಲ ತುಂಬ ಜನ ಮಿಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅವರೆಲ್ಲ ಫೋನ್ ಮಾಡಿ ಹೇಳ್ತಾಯಿದ್ರು, ನೆಕ್ಸ್ಟ್ ನಾವು ಸೇರ್ಕೊಂಡಾಗಲೂ ಇದೇ ರೀತಿ ಎಲ್ಲ ಮಾಡಬೇಕು ಅಂತಂದ್ಬಿಟ್ಟು. ಸರಿ ಆಯಿತು, ಇನ್ನೊಂದು ಸಲ ಗೆಟ್ ಟುಗೆದರ್ ಥರ ಆಗುತ್ತೆ, ಎಲ್ಲರೂ ಮಾಡೋಣ ಅಂತ ಅಂತ ಇದ್ವಿ. ತುಂಬ ಹೊಟ್ಟೆ ಹಸ್ವಾಗಿರೋದ್ರಿಂದ ಎಲ್ಲರೂ ಫಸ್ಟು ಊಟ ಮಾಡ್ಕೊಬಿಡೋಣ, ಆಮೇಲೆ ಮಾತಾಡೋಣ ಅಂತಂದ್ಬಿಟ್ಟು ಎಲ್ಲರೂ ಸೈಲೆಂಟಾಗಿ ಎಲ್ಲ ಊಟ ಮಾಡ್ಕೊಳ್ತಾ ಕೂತಿದ್ವಿ. ನನ್ನ ಹಸ್ಬೆಂಡ್ ತುಂಬಾ ಲೇಟಾಗಿ ಬಂದರು, ಸ್ವಲ್ಪ ಕೆಲಸ ಇತ್ತು ಅಂತಂದ್ಬಿಟ್ಟು. ಅವರು ಫೈನಲಿ ಬಂದ್ಬಿಟ್ಟು ಎಲ್ಲ ಟೇಸ್ಟ್ ಮಾಡಿ ನೋಡ್ತಾಯಿದ್ರು, ಎಲ್ಲ ಚೆನ್ನಾಗಿ ಮಾಡಿಬಿಟ್ಟಿದ್ದೀರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು.
ನಾವು ಇವಾಗ ಹೊರಟಿದ್ವಿ ಊಟ ಎಲ್ಲ ಮುಗಿಸ್ಕೊಂಡು. ನಮ್ಮಮ್ಮನೂ ಮಾರ್ನಿಂಗ್ ಎದ್ದು ಮಂಡ್ಯ ಹೊರಡ್ತೀನಿ ಅಂತ ಹೇಳಿದ್ರು. ಅವ್ರಿಗೆಲ್ಲರಿಗೂ ಬಾಯ್ ಬಾಯ್ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಸಖತ್ ಟಯರ್ಡ್ ಆಗಿದೆ, ಹೋದ ತಕ್ಷಣ ಫಸ್ಟು ರೆಸ್ಟ್ ಮಾಡಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ ಬಾಯ್ ಬಾಯ್.